ಅಕ್ಕ ಹೋಯ್ತೀನಿ ಮತ್ತೆ. ಹೋಗಿವ್ರು ಸುಮ್ಕಿರಿ, ಇದಕ್ಕೆ ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅಂದಿರಿ. ಇಲ್ಲಕ್ಕ ಸುಮ್ಕಿರಕ್ಕ, ಇನ್ನೇನು ಉಂಡಾಯ್ತು ತಿಂದಾಯ್ತು. ನಮ್ಮ ಮನೆಯವ್ರಿಗೆ ಅಡ್ಗೆ ಗಿಡ್ಗೆ ಮಾಡ್ಕೊಡ್ಬೇಕು ಕನಕ. ಅಲ್ಲ ಅಕ್ಕ ಪಕ್ಕದಲ್ಲಿ ಯಾರು ಪರಿಚಯದವ್ರು ಇಲ್ವಾ? ಅಯ್ಯೋ ಅವ್ರ್ಯಾಕ ಇವ್ರು ಯಾರ ಮನೆಗೆ ಹಂಗೆ ಹೋಯ್ಕಿಲ್ಲಕ್ಕ, ಕೆಲ ಕೆಲ್ಸಕ್ಕೆ ಹೋತಾ ಊಟ ಮಾಡ್ತಾರೆ. ಇನ್ನು ಇಲ್ಲಿ ಅಕ್ಕಪಕ್ಕದಲ್ಲಿ ಏನಂತ ಕೇಳಾರಕ್ಕ. ಸರಿ ಬಿಡಿ, ಆಯ್ತು ಹೋಗಿವ್ರಿ ರೀ. ನಾನು ಹೊಲ್ತ ಕೊಟ್ಟು ಬರ್ತೀನಿ, ಹೊಸಿ ಟಮಾಟೆ ಹಣ್ಣು ಕುಯ್ಕ ಬರ್ತೀನಿ, ತಗೊಂಡೋಗಿವ್ರಿ ಅಂತೆ. ಅಯ್ಯೋ ಬೇಡಕಂದ್ ಬಿಡಿ, ನಾ ತಕತೀನಿ. ಅಯ್ಯೋ ಇರಿ ಬರ್ತೀನಿ ಅಂತೆ, ಹೊಲ್ತಕ್ ಹೋಗಿ ತಗೊಂಡೋಗಿವ್ರಂತೀರಿ. ಸರಿ ಕನಕ ಆಯ್ತು, ಬಿರ್ನು ಬಂದ್ಬಿಡಿ. ತಡ್ನಿಕಾಯಿನೂ ಟಮಾಟೆ ಹಣ್ಣು ಕುಯ್ಕ ಬರ್ತೀನಿ, ತಗೊಂಡೋಗಿವ್ರಿ ಸುಮ್ಕಿರಿ. ಹ್ಞೂ ಸರಿ ಕನಕ ಆಯ್ತು. ಬೇಜಾರು ಮಾಡ್ಕೊಬಿಡಿ ಕನಕ, ಮಾತಾಡದ್ಲಲ್ಲ ಹಿಂಗೆಲ್ಲವ ಅಂತ. ನಮಗೆ ಅಷ್ಟೇ ಮನ್ಸಿಗೆ ನೋವಾಯ್ತು. ಏಳೆಂಟು ತಿಂಗಳಿಂದನೂ ಅಲ್ಲೋಗಿ ಸೇರ್ಕೊಬಿಟ್ರಲ್ಲ, ಅದಕ್ಕೆ ಹಿಂಗಾದ್ರೆ ಮನೆ ಭಂಗ ಹೆಂಗೆ, ಬದುಕು ಹೆಂಗೆ ಹೇಳಿ ನೀವೇ. ಈಗ ನಾವೇನು ಒತ್ಕೊ ಹೋದವ ಸಾಯಾಗ, ಯಾರನ್ನ ಬಿಟ್ಬಿಟ್ಟೆ ತಾನು ಹೋಗೋದು. ನಿಮ್ಮ ಬೀಗರು ಒಂಚೂರ ಕಠಿಣವಾಗಿ ಮಾತಾಡ್ತಾರೆ, ಹಂಗೆ ಅನ್ಕೊಂಡು ಅವ್ರ ಮನ್ಸು ಕಠಿಣ ಅಲ್ಲ. ಇವರು ಒಸಿಯ ವಾಕ್ತಾರ ಚೆನ್ನಾಗಿ ಮಾಡ್ಬೇಕು ಕನಕ. ಇಟ್ಟು ಗಿಟ್ಟು ಮಾಡಿ ಅಂದರೆ ಬೋಸಿಲ್ ಮಾಡಕ್ಕೆ ಹೋಯ್ತಾರೆ, ಅದು ಗಂಟಾದರೆ ನೆನೆ ದಿವಸ ಹಿಟ್ಟು ಹೆಂಗೆ ಮಾಡಿದ್ರು ಚೆನ್ನಾಗಿ ಮಾಡಿದ್ರೆ ಹೇಳಿ ನೀವೇ. ಅಯ್ಯೋ ಹೇಳ್ತೀನಿ ಅಕ್ಕ, ಇನ್ನೇನು ಮಾಡಿರಿ ಆಳ್ಗರೆ ಹಂಗೆ ಹುಸಿಯ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಕ್ಕ. ಅಡ್ಜಸ್ಟ್ ಮಾಡ್ಕೊತೀವಿ ಮಾಡ್ಕೊತೀವಿ ಅಂದ್ಬಿಟ್ಟು ನಾಲ್ಕೈದು ವರ್ಷದಿಂದ ನಾವು ಅಡ್ಜಸ್ಟ್ ಮಾಡ್ಕೊಂಡು ಸಾಕಾಗದೆ ಕನಕ. ನೀವು ಏನಾರು ಅನ್ಕೊಳ್ಳಿ, ಅದೆಲ್ಲ ನಮ್ಗೆ ಹಿಡಿಯಕ್ಕಿಲ್ಲ. ಇನ್ಮೇಲಾರಿ ಅವರು ನಾವು ಹೇಳ್ದಂಗೆ ಕೇಳ್ಕೊಂಡು ಇದ್ರೆ ಸರಿ, ಇಲ್ವಾ ಅವ್ರ ದಾರಿ ಅವ್ರಿಗೆ, ನಮ್ಮ ದಾರಿ ನಮಗೆ. ನಾವು ನೋಡಿ ನೋಡಿ ಸಾಕಾಗದೆ. ಆರು ಏಳು ತಿಂಗಳಿಂದ ಅಪ್ಪನ ಮನೆ ಅಪ್ಪನ ಮನೆ ಅಂತ ಅಪ್ಪನ ಮನೆಗೆ ಹೋಗಿ ಕುತ್ಕೊಬಿಟ್ಟು ಇವತ್ತು ಅದು ಮಾಡೋಕ್ಕಾಗಿಲ್ಲ ಇದು ಮಾಡೋಕ್ಕಾಗಿಲ್ಲ ಅಂದರೆ ಹೆಂಗಕ್ಕ, ಅದೇ ಹೆಂಗೆ? ಅಯ್ಯೋ, ಹೇಳ್ತೀನಿ ಬಿಡಕ್ಕ, ಹೇಳ್ತೀನಿ. ಹೋಗ್ಬಿಟ್ಟು ಬರೋಗಿ ಮತ್ತೆ ವಾಲ್ತಕ್ಕೆ ಕನಕ. ಇಲ್ಲ ಬೇಡಕ್ಕದ್ ಬಿಡಿ, ನಾನೇ ಕುಯ್ಕ ಬರ್ತೀನಿ. ಬೇಡಕ್ಕಂತ ಸುಮ್ಕಿರಿ. ಸರಿ ಕಣಕ ಆಯ್ತು, ಬಿರ್ನು ಬಂದ್ಬಿಡಿ, ಹೋಗ್ಬೇಕು ಊರಿಗೆ. ಅಯ್ಯೋ ಇರಿ, ಒಂದು ಎರಡು ದಿವಸ ಹೋಗಿವ್ರಂತೆ, ಇವತ್ತು ಬಂದು ಇವತ್ತೇ ಹೋಯ್ತೀನಿ ಅಂತ ಇದಿರಲ್ಲ. ಅಯ್ಯೋ ಸುಮ್ಕಿರಕ್ಕ, ಇನ್ನೇನು ಉಂಡಾಯ್ತು ತಿಂದಾಯ್ತು, ಇನ್ನೇನು ಎಷ್ಟು ಬೇಡ ಅಂದ್ರೆ ಚಿಕನ್ ತರ್ಸ್ ಮಾಡೇ ಬಿಟ್ರಲ್ಲ. ಸರಿ ಬಿಡಿ, ಅಲ್ಲ ಮನೆಗೆ ಬಂದವ್ರು ನಂಗೆ ಕಳ್ಸಕ್ಕದ. ಇರಿ ಕುಯ್ಕ ಬರ್ತೀನಿ. ಹ್ಞೂ ಸರಿ ಕನಕ ಆಯ್ತು. ಅಮ್ಮ ಅತ್ತೆ ಎಲ್ಲ ವಾಲ್ತಕ್ಕೆ ಹೋಯ್ತು ಕಣವ, ಕೂತ್ಕೊಳ್ಳಿ. ವಾಲ್ತಕ್ಕೆ ಈಗ ಯಾಕೆ ಹೋಯ್ತು? ಅಯ್ಯೋ ನಾನು ಊರಿಗೆ ಹೋಯ್ತೀನಿ ಅನ್ನಲ್ಲ, ಹೊಸಿ ತಡ್ನೆಕಾಯಿನೂ ಟಮಾಟೆ ಹಣ್ಣು ಕುಯ್ಕ ಬರ್ತೀನಿ ಅನ್ಕೊ ಹೋಯ್ತು ತಗೊಂಡೋಗಕ್ಕೆ. ಓ ಸರಿ ಸರಿ ಆಯ್ತು. ಯಾಕೆ ಸರಿಯಾಗಿ ಊಟ ಮಾಡಿವಲ್ಲ, ಸಾರು ಚೆನ್ನಾಗಿತ್ತಿಲ್ವಮ್ಮ? ಅಯ್ಯೋ ಸಾರು ಚೆನ್ನಾಗಿತ್ತು, ಮನ್ಸಿಗೆ ನೆಮ್ಮದಿದ್ರಲ್ವ ಊಟ ಮಾಡಕ್ಕೆ. ಕೂತ್ಕೊಳ್ಳಿ, ನಿಮ್ಮ ಕುಟುಸಿ ಮಾತಾಡ್ಬೇಕು. ಯಾಕಮ್ಮ ಏನಾಯ್ತು? ಅಲ್ಲ ಕಣ್ರಿ ಮಗ, ಒಂಚೂರು ವಾಗ್ದಾನ ಮಾಡೋದು ಕಲೀರಿ ಯಾವಾಗ ನೀವು? ಹಾಂ ಅದಕ್ಕೆ ಹಿಟ್ಟು ಸರಿಯಾಗಿ ಮಾಡಕ್ಕೆ ಮತ್ತೆ ಪಿಸ್ಕ್ಲಿಟ್ ಮಾಡಿರಂತೆ, ಸಾರ ಚೆನ್ನಾಗಿ ಮಾಡಕ್ಕಿಲ್ವಂತೆ, ಉಳು ಬರ್ಸಿರಂತೆ ಸಾರ, ಇವೆಲ್ಲ ಚಂದವಾ ನಿಮ್ದು? ಅಯ್ಯಮ್ಮ ಮತ್ತೆ ಅದು ಬೇಯಿಸ್ ಮಡಗಿದ ಕಣಮ್ಮ, ಮಿಸ್ ಆಗಿ ಉಳ್ವ ಉಳ್ ಬಂದ್ಬಿಟ್ಟಿತ್ತು. ಅದಕ್ಕೂ ಏನು ಅದನ್ನೂ ಹೇಳ್ತಾ ಅದನ್ನೂ ಹೇಳೋದಲ್ಲ. ಅತ್ತೆರಿ ಇನ್ನೇನು ಒಂಚೂರು ಸಿಕ್ಕರು ಸಾಕು ಅದನ್ನು ಮಾತಾಡ್ತಾರೆ. ಹಂಗೆ ಮಾತು ತರ್ದಂಗೆ ನೋಡ್ಕೊಂಡು ಹೋಗ್ಬೇಕು ನೀವು. ಅದಕ್ಕೆ ಎಂಟು ಗಂಟೆ ಗಂಟೆ ಮನೆ ಕಂಡಿರಂತಲ್ಲ. ಅಯ್ಯೋ ಎಂಟು ಗಂಟೆ ಗಂಟೆ ಯಾವಾಗ ಮನೆ ಕಳಕ್ ಹೋಗಿದ್ದು? ಆರು ಗಂಟೆಗೆ ಎದ್ದೇಳ್ತೀವಿ ಕಣಮ್ಮ. ಎಷ್ಟು ನಿಯತ್ತಾಗಿದ್ರು ಹಿಂಗೆ ನೋಡು. ನಾನು ನಿಜಕ್ಕೂ ಆರು ಗಂಟೆಗೆ ಹೇಳೋದು ನಾವು ಅಲಾರಾಮ್ ಇಟ್ಕೊಂಡು. ನೋಡ್ರವ, ನೀವು ಅದು ಏನು ಮಾಡ್ತಾಯಿದ್ರು ಇಲ್ಲ ಅವ್ರು ಸುಳ್ಳು ಹೇಳ್ತಿದಾರೋ ಇಲ್ಲ ನೀವು ಸುಳ್ಳು ಹೇಳ್ತಿದ್ರೋ ಅದು ಗೊತ್ತಿಲ್ಲ. ಇಷ್ಟು ಇಸ್ಕೊಂಟ್ಲು ಆಗಿದೆ ಆಯಿತು. ನೀವು ಅಲ್ಲಿ ಇಲ್ಲಿ ಆಡಬಾರ್ದು ಆಟ ಆಡ್ಕೊಂಡು ಮೈಸೂರಿಗೆ ಹೋದ್ರಿ, ಅಲ್ಲಿ ಮನೆ ಮಾಡ್ಕೊಂಡಿದ್ರಿ, ಅಲ್ಲೂ ನ್ಯಾಯವಾಗಿರ್ಲಿಲ್ಲ. ಹಾಂ ಈಗ ಇವು ಆರು ಏಳು ತಿಂಗಳಿಂದ ಊರ ಸೇರ್ಕೊಂಡಿದ್ರಿ, ಅಲ್ಲೂ ನಮ್ಮನ್ನ ಹೊಟ್ಟೆ ಉರ್ಸ್ಕೊಂಡ್ ಹೊಟ್ಟೆ ಕಟ್ಕೊಂಡ್ರಿ. ನಿಮ್ಮ ಕಾಲ್ಗಾರೆ ಬಿದ್ದು ಬಿಡ್ತೀನಿ ನಿಮ್ದು ಅಮ್ಮಯ್ಯ.
ಇಂಥವ್ರ ಮಕ್ಳಂತೆ ಹಿಂಗಂತೆ ಅಂತ ಅನ್ಸ್ಬೇಡಿ ನಿಮ್ದು ಅಮ್ಮ ನಮ್ಮನ್ನ. ನಮಗೆ ತಲೆ ಎತ್ಕೊಂಡು ತಿರ್ದಾಗ ಮಾಡಬೇಡಿ ನೀವು. ಅಮ್ಮ ಏನಮ್ಮ ಹಿಂಗೆ ಮಾತಾಡ್ತೀವಿ ನಾವು? ಏನಮ್ಮ ಮಾಡಿದವು? ಅತ್ತೆ ಏನೋ ಅಂತದೆ ಅಂದ್ಬಿಟ್ಟು ಅದನ್ನ ಕೇಳ್ಕೊಂಡು ನೀನು ಮಾತಾಡ್ತೀಯಲ್ಲಮ್ಮ. ನಾವು ಮಾಡ್ಕೊ ಹೋಯ್ತಾ ಇಲ್ವಾ ಈಗ? ಚೆನ್ನಾಗಿ ಮಾಡ್ಕೊ ಹೋಯ್ತೇವಿ ಕಣ್ ಸುಮ್ಕಿರು. ಏನು ಚೆನ್ನಾಗಿ ಮಾಡ್ಕೊ ಹೋಯ್ತಾ ಇದೀರಿ ನೀವು? ಏನು ಚೆನ್ನಾಗಿ ಮಾಡ್ಕೊ ಹೋಯ್ತಾ ಇದೀರಿ ನೀವು? ಚೆನ್ನಾಗಿ ಮಾಡ್ಕೊ ಹೋಯ್ತಿರೋದು ನಾನು ನೋಡ್ತಾ ಇಲ್ವಾ? ಹಾಂ, ನನಗೆ ಉಣ್ಣಕ್ಕಾಗ ನೀವೆಲ್ಲ ಇಟ್ಟ ಪಿಸುಕ್ಲಿಟ್ನಾಗ ಮಾಡಿದ್ರಿ ಹಂಗ್ರವ ಬುದ್ಧಿ ಕಲಿಯೋದು ನೀವು. ಹಾಂ, ಓ ಅವ್ರಾಗಿರೋ ಸುಮ್ಮನೆ ಆಗವ್ರೆ, ಬೇರೆದಾಗಿರೋ ಸುಮ್ಮನೆ ಆಯ್ತಿದ್ರ ಏನೋ ನಮ್ಮ ಮನೆ ಬರೋ ಸರಿಲ್ಲ. ಈಗ ನಿಮ್ಮ ಮದುವೆಗೆ ಮಾಡಿರೋ ಸಾರನೇ ನಾವು ತೀರ್ಸಿಲ್ಲ. ನಿಮ್ಮ ಅಪ್ಪನ ನೋಡ್ರೆ ಹುಷಾರಿರಕ್ಕಿಲ್ಲ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ವಕ್ತಾರ ಅಚ್ಚುಕಟ್ಟ ಕಲ್ತ್ಕೊಂಡು ಮಾಡ್ಕೊಂಡು ಹೋಗ್ರವ. ನೋಡು ನಿಮ್ದು ಅಮ್ಮಯ್ಯ ಅದೇನೋ ಹತ್ತು ಎಕರೆ ಹತ್ತು ಎಕರೆ ಇಪ್ಪತ್ತು ಎಕರೆ ಇಲ್ಲ. ನಿಮ್ಗೆ ಏನಿದ್ರು ಗಂಡನ ಮನೆನೇ ಶಾಶ್ವತ. ನಿಮ್ಮ ನಿಮ್ಮ ಅತ್ತೆ ಮಾವ ಹೆಂಗೆ ಹೇಳ್ತಾರೆ ಕೇಳ್ಕೊಂಡು ಇರಬೇಕು. ಯಾವ ಹೊತ್ಗೂ ನೀವು ಹಿಂತಿರ್ಕ ಮಾತಾಡಂಗಿಲ್ಲ. ತಪ್ಪು ನಿಮ್ದಾಗದೆ. ಆರು ಏಳು ತಿಂಗಳಿಂದವ ಹುಷಾರಿಲ್ಲ ನಮ್ಮ ಅವ್ವನಿಗೆ ನೋಡ್ಕೊ ಬರ್ತೀವಿ ಅಂದ್ಬಿಟ್ಟು ಬಂದವರು ನೀವು ಅಲ್ಲೇ ಉಳ್ಕೊಬಿಟ್ರಿ. ನೀವು ಕಡ್ದು ಹೋಗ್ರವ ಹೋಗಿ ಅಂತ ನಾವು ಎಷ್ಟು ಹೇಳಿದ್ರು ನೀವು ಕೇಳ್ದನೆ ಆ ಈ ಅಲ್ಲೇ ಉಳ್ಕೊಂಡಿದ್ಕೆ ಇವತ್ತು ನಿಮ್ಮಿಂದ ನಾನು ಮಾತು ಕೇಳಂಗಾಯ್ತು. ನಾವು ಅಪ್ ನನ್ನ ಮಕ್ಕಳು ನೋಡ್ಕೊಂಡು ಹೋಗೋದಂತ ಬಂದಾಗ ನಮಗೆ ಒಂದು ಒಳ್ಳೆದು ಕಿವಿಗೆ ಬಿದ್ಬಿಟ್ರೆ ಸಾಕು, ಅದೇ ಒಂಥರ ಸಂತೋಷ. ನಿಮ್ಮ ಮನೆಗಳಲ್ಲಿ ಉಣ್ಣೋದು ಬೇಡ, ತಿನ್ನೋದು ಬೇಡ, ನಿಮ್ಮ ಮಕ್ಕಳುಗಳು ನಮ್ಮ ಮನೇಲಿ ಚೆನ್ನಾಗಿ ಬಾಟ ಮಾಡ್ಕೊ ಹೋಯ್ತವ್ರೆ ಅನ್ನೋದೊಂದು ಬಂದ್ಬಿಟ್ರೆ ಆಗ ನಮಗೆ ತೃಪ್ತಿ ಆಯ್ತದೆ ಗೊತ್ತಾ? ಏನು ಕಮ್ಮಿ ಆಗಿರೋದು? ಏನು ಊಟದ ಕಾಲದಿಂದ ನೀವು ಯಾವ ಥರ ಇದ್ದೀರವ? ಏನಿರೋದ ಮನೆ ಒಳಗೆ? ಆ ಈ ಸೌಕರ್ಯ ಇದ್ದದ ಹೇಳು? ಹೆಂಗೋ ಅಚ್ಚುಕಟ್ಟಾಗಿ ಸಿಕ್ಕದೆ, ಹೆಂಗೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಒಳ್ಳೆ ಕಡೆ ಸಿಕ್ಕದೆ, ಎಲ್ಲ ಬೇಕಾದಂಗದೆ. ಏನಿಲ್ಲ, ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಿಮ್ಮ ಅತ್ತೆ ಮಾವನ ಕರ್ದು ಊಟಕ್ಕೆ ಇಕ್ಕೊಂಡು ಚೆನ್ನಾಗಿರೋದು ಕಲೀರಿ ನಿಮ್ಮ ಗಂಡಿರ್ ನೋಡ್ಕೊಂಡು. ಅಮ್ಮ ಇಟ್ಟ ಹೆಂಗೆ ಮಾಡಿದ್ರು ಸರಿಯಾಗಿ ಮಾಡಕ್ಕೆ ಬರಕಿಲ್ಲ ಕಣಮ್ಮ, ಹೆಂಗಮ್ಮ ಮಾಡೋದು? ಮಗ ಕೇಳಿಲಿ ಹೇಳ್ಕೊಟ್ಟನು. ನಿಮ್ಮ ಮನೆ ಜನಕ್ಕೆ ಐದು ಮುದ್ದೆ ಬೇಕು ಅಂದರೆ ಒಂದು ಅದೇ ಒಂದು ಲೀಟ್ರ್ ಹಿಡಿತದೆ ಚಂಬು. ಆ ಚಂಬಲ್ಲಿ ನೀರ ಊದ್ಬಿಟ್ಟು ಮಡಗು ತಪ್ಪಲೆ, ಬೋಸಿಲ್ ಮಡಗಬಾರ್ದು, ತಪ್ಪಲೆಯಲ್ಲಿ ಮಡಗಬೇಕು. ನೀರು ಚೆಂದಾಗಿ ಕಾಯಬೇಕು. ಸುಮಾರು ಗುಳ್ಗುಳು ಹೆಂಗೆ ಬರ್ತಿರ್ತದಲ್ಲ, ಆಗ ಒಂದು ಸೋಟ ಸಿಟ್ಟು ಹಾಕೊಂಡು ಕಾದ್ರು ಚಂದ ಕುದಿಬೇಕು. ಆಮ್ಲಿ ಕುದ್ದಿದ್ಕೆ ಒಂದು ನೋಡ್ಕೊಳ್ಳಿ, ಒಂದು ಬಟ್ಲು ಒಂದುವರೆ ಬಟ್ಲು ಊದ್ರೆ ಸಾಕು ಹಸಿಟ. ಅದನ್ನ ಚಂದಾಗಿ ಬೆಂದಾದ್ಮೇಲೆ ತಿರಿಕಳಿ. ಹೆಂಗೆ ತಿರುಗಿದ್ರು ಗಂಟು ಹಾಕಿಲ್ಲ. ನೀವು ಬೇಯಿಸ್ತಾನೆಯ ಸುಮಾರಾಗಿ ದಪ್ಪಡ ದಪ್ಪಡಿ ಬೇಯಿಸ್ಬಿಟ್ಟು ತಿರುಗಿದ್ರೆ ಗಂಟಾಗ್ದಾನೆ ಇನ್ನೇನದದು ಹಸ್ಕ್ಲು ಪಿಸ್ಕ್ಲಾಗ್ದಾನೆ. ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ರವ ನಿಮ್ದು ಅಮ್ಮಯ್ಯ, ನಮ್ಮನ್ನ ದೂರಿಸ್ಬೇಡಿ. ನಿಮ್ಮ ಅಪ್ಪಂಗೆ ಬೇರೆ ಹುಷಾರಿಲ್ಲ. ನಿಮ್ಮ ಅಪ್ಪ ಇವೆಲ್ಲ ಏತ್ನೆ ಅಂಟಿಸ್ಕೊಂಡ್ರೆ ಏನಾರು ಆದ್ರೆ ಏನು ಮಾಡೋದು? ಇನ್ನು ನಿಮ್ಮ ಕಣ್ಣಂಗೆ ಸಾಲನೂ ತೀರ್ಸಿಲ್ಲ ನಿಮ್ಮ ಮದುವೆ ಮಾಡಿರೋದ. ನಿಮ್ದು ಅಮ್ಮಯ್ಯ ಕಣ್ರವ, ನಮ್ಮನ್ನ ದೂರಿಸ್ಬೇಡಿ ನೀವು. ಆಯಿತು ಬಿಡಮ್ಮ, ಆಯಿತು, ಇನ್ಮೇಲೆ ನಾವು ಚೆನ್ನಾಗಿ ಮಾಡ್ಕೊ ಹೋಯ್ತೀವಿ. ನಾವೇ ಅಮ್ಮ ಅಮ್ಮ ಅತ್ತೆ ಏನು ಬೋದು ನಾವು ಹಿಂತಿರ್ಕೊಂಡು ಮಾತಾಡ್ತಿಲ್ಲ ಕಣಮ್ಮ. ಅತ್ತೆನೇ ಕೈಯ ಕೈಯ ಅಂತದೆ. ಹಂಗು ನಾವು ಅಯ್ಯೋ ನಮ್ಮ ಮನೆ ಬರ್ವೆ ಸರಿಲ್ಲ, ಇನ್ನು ಏನು ಮಾಡೋಕ್ಕಾಗದು ಅಂದ್ಬಿಟ್ಟು ಎಲ್ಲನೂ ಸಹಿಸ್ಕೊಂಡು ಹೋಯ್ತೇವೆ ಕಣ್ ಸುಮ್ಕಿರು. ಅವ್ರುವೇ ಮೊದಲು ಚೆನ್ನಾಗಿ ನೋಡ್ಕೊಂಡ್ರು, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನಿಮ್ಗಿತ್ತಿತ್ತಿಲ್ಲ. ಅದಕ್ಕೆ ಇವತ್ತು ಇವಕ್ಕೆ ಸಾದರ ಕೊಡೋ ಸರಿ ಹಾಕಿಲ್ಲ ಅಂದ್ಬಿಟ್ಟು ಮಾತಾಡ್ತಾರೆ. ಇವತ್ತು ನಿಮ್ಮಿಂದ ನಾನು ಬಯಸ್ಕೊಂಡಿವ್ನಿ ಸರಿಯಾ? ಏನು ಬುದ್ಧಿ ಕಲ್ಸಿದಿರಿ ನಿಮ್ಮ ಮಕ್ಳಿಗೆ ಅಂತ. ಇನ್ನು ಮುಂದಕ್ಕೆ ಯಾವಾಗಾರ ನಾವು ಬಂದಾಗ ನಮ್ಮ ಮಕ್ಕಳು ನೋಡೋದ ಅಂತ ಬಂದಾಗ ಅವ್ರ ಬಾಯಲ್ಲಿ ಇಂಥ ಮಾತುಗಳು ಬರಬಾರ್ದು. ಅದೇನೋ ಉಳ್ ಬರ್ ಸಾರು ಉಳು ಬರ್ಸೋರಂತೆ. ಯಾಕವ ಉಳು ಬಂದದು? ಅಚ್ಚುಕಟ್ಟಾಗಿ ಬೇಯಿಸಿ ಮಾಡಿಸ್ಬಿಟ್ಟು ಮಡಗಿದ್ರೆ ಎಷ್ಟು ದಿವಸ, ಮೂರು ನಾಲ್ಕು ದಿವಸ ಮಡಗ್ಬೋದು ಸಾರ. ಅದು ಎಷ್ಟು ಮಟ್ಟಿಗೆ ಮಡಗಿದ್ರಿ ನೀವು? ಚಂದಾಗಿ ಆಮ್ಲಿ ಬೇಯಿಸ್ಬಿಟ್ಟು ಇಟ್ಟು ಉದ್ಬಿಟ್ಟು ತಿರುಗಿದ್ರೆ ಎಷ್ಟು ಚಂದಗನಾಗದು ಇಟ್ಟು. ನೋಡ್ಕೊಳ್ಳಿ ನೋಡ್ಕೊಳ್ಳಿ ಬಂದ್ರವ ನಾನು ಮಾಡಕ್ಕೆ ನೋಡ್ಕೊಳ್ಳಿ ಅಂದ್ರು ನೋಡ್ತಿತ್ತಿಲ್ಲ. ನಮ್ಮನ್ನ ಯಾಕ್ರವ ಹಿಂಗೆ ಹೊಟ್ಟೆ ಉರ್ಸಿರಿ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣ್ರವ. ಇನ್ನೊಂದು ಸತಿ ಬಂದಾಗ ಮಾತ್ರ ನಮಗೆ ಇಂಥ ದೂರುಗಳು ಬಂದರೆ ನಾನು ಯಾವತ್ತೂ ನಿಮ್ಮ ಊರಿಗೆ ಬರೋಕಿಲ್ಲ. ನಾನು ನನ್ನ ಮಕ್ಕಳು ಸತ್ತೋದ್ರು ನನ್ನ ಪಾಲ್ಗೆ ಅನ್ಕೊಂಡು ನಾನು ನಾನು ಎದೆ ಗುಂಡಾಕೊಂಡು ಅಲ್ಲೇ ಇದ್ಬಿಡ್ತೀನಿ ಹೊರತು ನಿಮ್ಮ ನೋಡೋಕ್ಕೂ ಬರೋಕಿಲ್ಲ ನಾನು. ನಮಗೆ ಅವಮಾನ ಆಯ್ತದೆ ನಮಗೆ ಗೊತ್ತಾ?
ಆ, ನಿಮ್ಮ ಮಾವ ಇಟ್ಟು ಅಂತ ಕುಂತಿತ್ತು. ಆ ಪಿಸ್ಕಿಟ್ ಆಗದೆ ನೋಡಿ ಅಂದ್ಬಿಟ್ಟು ನನಗೆ ತೋರಿಸ್ದಾಗ ನಾನು ಏನು ಹೇಳಂಗಿದ್ದದು? ನೀವೇ ಮಾಡ್ಕೊಂಡು ಏನಂಗಿದ್ದದ? ಇಬ್ಬರು ಸೊಸೆ ತಂದ್ಬಿಟ್ಟು ನಿಮ್ಮ ಅತ್ತೆನೇ ಮಾಡ್ಕೊಂಡದ. ಅಮ್ಮ, ಬೇಜಾರು ಮಾಡ್ಕೊಬೇಡ ಸುಮ್ಕಿರಮ್ಮ, ಇನ್ಮೇಲೆ ಚೆನ್ನಾಗಿರ್ತೀವಿ ನಾವು. ನೋಡಿ, ನಾವು ಹೇಳೋಷ್ಟರ ಹೇಳಿ ನಿಮಗ. ನಮಗೂ ನೋಡಿ ನೋಡಿ ನಿಮ್ಮ ಮದುವೆ ಮಾಡಿ ಕಳ್ಸುತ್ತಾವೆ ನಾನು ನನಗೆ ಸಾಕಾದಂಗೆ ಆಗದೆ. ನಮ್ಮ ಮಕ್ಕಳು ನಾವು ನಾವಾರು ಎಷ್ಟಾರು ಕಷ್ಟಪಡೋದ, ನಮ್ಮ ಮಕ್ಕಳು ಸುಖವಾಗಿರ್ಲಿ ಅಂದ್ಬಿಟ್ಟು ಒಳ್ಳೆ ಕಡೆಗೆ ಸೇರ್ಸಿವಿ. ನಿಮ್ಗೆ ಏನು ಕಮ್ಮಿ ಆಗಿರೋ ಕಡೆಗೆ ನಾವು ಮದುವೆ ಮಾಡ್ಕೊಟ್ಟಿಲ್ಲ. ಇಲ್ಲ ನಿಮ್ಗೆ ಅಂದಿರೇನು ಕೆಟ್ಟವರ, ಹೊಡ್ದಾರ ಬಿಡ್ತಾರ, ನಿಮ್ಮಿಂದ ನೀವು ಅದ್ಗರ್ಸ್ಕೊತೀರಿ ಅಷ್ಟು ಬಿಟ್ರೆ ಅವರಿಂದ ಏನೂ ಇಲ್ಲ. ನಿಮ್ಮ ಅತ್ತೆನೂ ಚೆನ್ನಾಗಿತ್ತು. ಹಾಂ, ನಿಮ್ಮ ಮಾವ ಬಿಡು, ಗಂಡ್ಸೋದು ಹೊರಗಡೆ ಗೇಯಾಗ ಮನೆಗೆ ಬಂದಾಗ ಅಚ್ಚುಕಟ್ಟಾಗಿ ಉಣ್ಣಕ್ಕಿಕ್ಕಿಲ್ಲ ಅಂದ್ರೆ ಕಾಯ ಕಾಯ ಅಂದ್ರೆ ನಿನ್ನೇನಂದರು? ಹಾಂ, ನಿಮ್ಮದೇ ತಪ್ಪಿರೋದು. ನೀವು ಅಚ್ಚುಕಟ್ಟಾಗಿ ಹೆಂಗಿರ್ಬೇಕು ಹಂಗೆ ಒತ್ಲಂತೆ ಹೇಳೋದು, ಮಕ ತೊಳ್ಕೊಳ್ಳೋದು, ಚೆಂದಾಗಿ ನೀಟಾಗಿ ಲಕ್ಷಣವಾಗಿ ವಾರ ವಾಪಸ್ ಮಾಡ್ಕೊಂಡು ಇಟ್ಟು ಮಾಡಿಕೊಂಡು ಚೆನ್ನಾಗಿರಿ. ಅಮ್ಮನ ಇಂಥವ್ರ ಮಕ್ಳಂತ ಕಣೋ ತಂದ್ಬಿಟ್ಟು ನಾವು ಹಿಂಗೆ ಆಗೋಯ್ತು ಅಂತ ಮಾತ್ರ ನನ್ನ ದೂರಿಸ್ಬೇಡಿ ಕಣ್ರವ ನಿಮ್ದು ಅಮ್ಮಯ್ಯ. ಅಮ್ಮ, ಬೇಜಾರು ಮಾಡ್ಕೊಬೇಡ ಸುಮ್ಕಿರಮ್ಮ, ಎಷ್ಟಾರು ಕಷ್ಟ ಅಲ್ಲಿ ಇನ್ಮೇಲೆ ನಾವು ಹೊಂದಾಣಿಕೆ ಮಾಡ್ಕೊ ಹೋಯ್ತೀವಿ. ನೀನು ಬೇಜಾರು ಮಾಡ್ಕೊಬೇಡ ಕಣಮ್ಮ. ಅಪ್ಪರಿಗೂ ಹೇಳು ಚೆನ್ನಾಗವ್ರೆ ಅಂದ್ಬಿಟ್ಟು. ಹಿಂಗೆಲ್ಲ ಹೇಳಿದ್ರು ಚೆನ್ನಾಗಿಲ್ವಂತೆ ಅಂತ ಹೇಳಿದ್ರೆ ಅಪ್ಪನು ಬೇಜಾರು ಮಾಡ್ಕೊತದೆ ಕಣಮ್ಮ. ನಿಮ್ಮ ಅಪ್ಪನಿಗೆ ಯಾಕವ ಹೇಳನೆ, ಅವನೇ ಹುಷಾರಿಲ್ಲ ಅಂತ ಸಾಯ್ತಾ ಕುಂತಾನೆ. ಅವ್ನಿಗೆ ಹೇಳಕ್ಕಿಲ್ಲಕಂತೆ ನಾನು ಏನುವೆ. ಅಚ್ಚುಕಟ್ಟಾಗಿ ಹೋಗ್ರವ ನಿಮ್ದು ಅಮ್ಮ ಕಣ್ರವ. ಯಾಕಮ್ಮ ಹಿಂಗೆಲ್ಲ ಅಂದಿ ನೀನು? ಇಲ್ಲ ಬಿಡಮ್ಮ, ಇನ್ಮೇಲೆ ನಾವು ಏನಾರೇ ಅಲ್ಲಿ ಕಷ್ಟವೋ ಸುಖವೋ ಇಲ್ಲೇ ಇರ್ತೀವಿ ನಾವು. ನಾವು ಇನ್ನು ಎಲ್ಲಿಗೂ ಬರೋಕ್ಕೂ ಇಲ್ಲ, ನಿಮ್ಮ ಊರ್ಗೂ ಬೇಕು ಸುಮ್ಕಿರು. ಬರಬೇಡಿ ಅಂತ ಹೇಳಿದಲ್ಲ ಮಗ. ಅಪ್ಪನ ಮನೆ ಅಂತ ಎಲ್ಲರಿಗೂ ಆಸೆ ಇರ್ತದೆ. ಯಾವ್ದಾರ ಹಬ್ಬ ಹುಣ್ಣಿಮೆ ಇದ್ದಾಗ ಕರೆದಾಗ ಅವ್ರು ಕಳ್ಸ್ಕೊಟ್ಟಾಗ ಬರಬೇಕು, ಸರಿಯಾ? ಆಮೇಲೆ ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ತಕ್ಕೆ ಹೋಗೋಕ್ಕೆ ಅವೆಲ್ಲಕ್ಕೂ ಜಾಸ್ತಿ ಇದು ಮಾಡಬಾರ್ದು. ಎಲ್ಲರೂ ಹೋಗ್ಬೇಕಾದ್ರೆ ನಿಮ್ಮ ಅತ್ತೆ ನಿಮ್ಮ ಮಾವನ ಕೇಳ್ಕೊಂಡು ಹೋಗಿ. ಇನ್ನೇನು? ಹ್ಞೂ, ಸರಿ ಕಣಮ್ಮ, ಆಯಿತು. ಸರಿ ಆಯಿತು, ನಾನುವೇ ಬತ್ತೀನಿ ನಿಮ್ಮ ಅತ್ತೆ ತಗೊಬತ್ತೀನಿ ಟಮಾಟೆ ಹಣ್ಣು ತಣ್ಣೆಕಾಯಿನೂ ಒಂದದೆ ತಗೊಂಡು ಊರಿಗೆ ಹೋಯ್ತೀನಿ ನಾನು. ನಾಳೆಗೆ ಕೆಲ್ಸಕ್ಕೆ ಹೋಗ್ಬೇಕು, ಒಪ್ಕೊಬಿಟ್ಟಿನಿ ಕೆಲ್ಸಕ್ಕೆ. ಅಮ್ಮ ಇರಮ್ಮ, ಯಾಕ ಸುಮ್ಕಿರವ, ಕೆಲ್ಸಕ್ಕೆ ಒಪ್ಕೊಬಿಟ್ಟಿನಿ. ಇನ್ನು ಚೀಟಿ ಪಾಟಿ ಕಟ್ಬೇಡ್ದ. ಅಪ್ಪನಿಗೂ ಒಂದು ದಿವಸ ಚೆನ್ನಾಗಿರ್ತದೆ, ಇನ್ನೊಂದು ದಿವಸ ಹುಷಾರ್ ತಪ್ತದೆ. ಚೀಟಿ ಅದು ಇದು ಅಂತ ಹೊಸಿಯ ಮಂಗ್ಳಾರ್ ಸಂಘಕ್ಕೆ ದುಡ್ಡು ಹೊಂದಿಸ್ಬೇಕು. ನಾವು ಎಷ್ಟಾರು ಕಷ್ಟಪಡೋದ, ನೀವು ಚೆನ್ನಾಗಿವಿ ಇವಿ ಅಂತ ಅಂದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣವ. ನೀನು ಏನು ಯತ್ನೆ ಮಾಡಬೇಡ, ನಾವು ಚೆನ್ನಾಗಿರ್ತೀವಿ, ತಲೆಗೆಡ್ಸ್ಕೊಬೇಡ, ಸುಮ್ಕಿರಮ್ಮ. ಆಯ್ತು ಕಣ್ರವ, ಹೆಂಗೋ ಚೆನ್ನಾಗಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.